ಕರಡಿ ಕೆರಳಿದ್ದನ್ನು ಶಮನ ಮಾಡುವಲ್ಲಿ ಬಿಜೆಪಿ ಹೈಕಮಾಂಡ್ ಹಾಗೂ ರಾಜ್ಯದ ವರಿಷ್ಠರು ಸಫಲರಾಗಿದ್ದಾರೆ. ಹೌದು ವೀಕ್ಷಕರೇ, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಸಂಗಣ್ಣ ಕರಡಿಯವರಿಗೆ ಈ ಬಾರಿ ಟಿಕೆಟ್ ಮಿಸ್ ಆದ ಕಾರಣ ಅವರು ಬಹಳ ವಿಚಲಿತರಾಗಿ ಬೇಸರವನ್ನು ಹೊರಹಾಕಿದ್ದರು. ಹಾಗೂ ಸಂಗಣ್ಣ ಕರಡಿಯವರು ಕಾಂಗ್ರೆಸ್ಗೆ ಸೇರ್ತಾರೆ ಎಂಬ ವದಂತಿಯು ಎಲ್ಲೆಲ್ಲೂ ಹರಿದಾಡಿತ್ತು. ಆದರೆ ಇದೆಲ್ಲದರ ನಡುವೆ ಬಿಜೆಪಿ ಹೈಕಮಾಂಡ್ ಹಾಗೂ ರಾಜ್ಯದ ವರಿಷ್ಠರು ಆದಂತಹ ಯಡಿಯೂರಪ್ಪ ಮತ್ತು ಬಿ ವೈ ವಿಜಯೇಂದ್ರ ಅವರು ಕರಡಿಯ ಮುನಿಸನ್ನು ಶಮನ ಮಾಡಿ ಮುಂದಿನ ದಿನಗಳಲ್ಲಿ ಎಂ ಎಲ್ ಸಿ ಅಥವಾ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡುವುದಾಗಿ ಆಶಯ ನೀಡಿದ್ದಾರೆ ಎಂದು ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಸಂಗಣ್ಣ ತಿಳಿಸಿದ್ದಾರೆ. ಈ ಮೂಲಕ ಕೆರಳಿದ ಸಂಗಣ್ಣ ಕರಡಿ ಮೇಲ್ನೋಟಕ್ಕೆ ಶಾಂತವಾದಂತೆ ಅನ್ನಿಸುತ್ತಿದೆ. ತಮ್ಮ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಡಾಕ್ಟರ್ ಕೆ ಬಸವರಾಜ್ ಅವರ ಪರವಾಗಿ ಕುಷ್ಟಗಿಯಿಂದ ಪ್ರಚಾರ ಮಾಡುವುದಾಗಿಯೂ ಕೂಡ ಸಂಗಣ್ಣ ಹೇಳಿಕೊಂಡಿದ್ದಾರೆ. ದೇಶ ಕಂಡ ಅತ್ಯುತ್ತಮ ನಾಯಕರಾಗಿರುವ ಮೋದಿಯವರು ಮೂರನೇ ಬಾರಿ ದೇಶದ ಪ್ರಧಾನಿ ಆಗಬೇಕು ಎಂಬುದು ತಮ್ಮ ಕನಸು ಆಗಿದೆ ಎಂದು ಸಾವಧಾನದಿಂದ ಕರಡಿ ಸಂಗಣ್ಣ ಹೇಳಿಕೊಂಡಿದ್ದಾರೆ. ಸದ್ಯಕ್ಕಂತೂ ಎಲ್ಲವೂ ಪರಿಹಾರವಾಯಿತು ಎಂದು ಹೇಳಬಹುದು. ಇಂದು ಇಂದಿಗೆ, ನಾಳೆ ನಾಳೆಗೆ ಎನ್ನುವಂತೆ ಸದ್ಯ ಬಿಜೆಪಿ ಕಾರ್ಯಕರ್ತರಲ್ಲಿ ಕೊಪ್ಪಳದ ಪರಿಸರದಲ್ಲಿ ತಲೆದೋರಿದ್ದ ಮೋಡ ಸರಿದು ಎಲ್ಲರೂ ಒಗ್ಗಟ್ಟು ಪ್ರದರ್ಶಿಸಿ ಪ್ರಚಾರಕ್ಕೆ ಶಕ್ತಿ ತುಂಬಲು ಸಾಧ್ಯವಾಗುವಂತಾಗಿದೆ. ಈ ಬೆಳವಣಿಗೆ ಕೊಪ್ಪಳ ಬಿಜೆಪಿ ಅಭ್ಯರ್ಥಿ ಬೀಸೋ ದೊಣ್ಣೆಯಿಂದ ಪಾರಾದಂತಾಗಿದೆ. Vishwaplus TV, ಜನಹಿತಕ್ಕಿದು ಜ್ಞಾನದ ಜಾಲ.